Video ಮಾಡ್ಕೋತೇನೆ. ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿದೆ ಅಲ್ವಾ ವಾತಾವರಣ ಅಂತೂ ತುಂಬ. Hi, hello, welcome back. ಹೊಸ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ.
ಲಾಕ್ಡೌನ್ ತಪ್ಪಗ ನೇಮ್.
ನಾ ಇವತ್ತು ನೋಡಿ, ನಾನು ಅಮ್ಮ ಇದ್ದಾರೆ, ನಮ್ಮ ಸಿಸ್ಟರ್ಸ್ ಇದ್ದಾರೆ. ಏ ಪನ್ಲೆದಿ ಒಂಜಿ ಹಾಯ್. ಓ ಹಾಯ್ ಪನ್.
ಅದೇ.
ರಮೇಶ್ ಅಣ್ಣ, ಒಂಜಿ ಹಾಯ್ ಪನ್ಲೆ.
ಹಾಯ್.
ತಡಿ ತೋಜ್ಜಿ, ಈಗ ತೋಜ್ಜರಿಯಾ?
ಹಾಯ್ ಈರ್ ಇಂಚ.
ದೇವರ ಹಾಯ್ ಪನ್ಲೆ. ತೋಜನಿತ್ತ?
ಹಾಯ್.
ರಮೇಶ್ ಅಣ್ಣನಲ್ಲ ಒಂಜಿ ಹಾಯ್ ಅವೇ, ಹಾಯ್ ಹಾಯ್. ನಾವು ಇವತ್ತು ದೇವಸ್ಥಾನಕ್ಕೆ ಹೊರಡಿದ್ವಿ. ದೇವಸ್ಥಾನಕ್ಕೆ ಒಡಿಯೂರು, ಒಡಿಯೂರು ದೇವಸ್ಥಾನಕ್ಕೆ. ಎಂಚತ ಒಡಿಯೂರು ದೇವಸ್ಥಾನ, ಒಡಿಯೂರು ದೇವಸ್ಥಾನಕ್ಕೆ ಹೊರಡಿದ್ವಿ, ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಡ್ರೈವರನ್ನು ಇದ್ದಾರೆ. ಡ್ರೈವರನ್ನು, ಡ್ರೈವರ್ ಬ್ಯುಸಿ ಬ್ಯುಸಿ ಅವರು ತುಂಬ. ಅವ್ರಂತ ಮಾತಾಡ್ಸೋದು ಬೇಡ, ನಾವೇ ಮಾತಾಡ್ಕೊಳ್ಳೋ, ಓಕೆನಾ? ಟೀ ಕುಡಿದು ಹೊರಡೆ ಆಯ್ತು. ಇವಾಗ ದೇವಸ್ಥಾನಕ್ಕೆ ಹೋಗುವ, ಓಕೆನಾ?
ಎಂಕ್ಲಲ್ಪ ಶೃಂಗೇರಿ ಇತ್ತ.
ಎಲ್ಲ ಬಂದ.
PW ಅಪ್ಪಗ ಎಂಚಿನ ಟಾಂಕಿ ಟಾಂಕಿ ಕೊರ್ಪಿದೆ ಕಂಡು ಟ್ಯಾಂಕ್.
ಟ್ಯಾಂಕರ್ ಬಂದ ಅವು ಎಂಚ ಟ್ಯಾಂಕ್ ಟ್ಯಾಂಕ್ ಬರ್ಪುನ ಗೊತ್ತುಂಡಾ? ಬಂಕರಿಂಗ್ ಲೋಡ್ ಆಪುಂಡು ಶನಿವಾರ.
ನಮ್ಮ ಮಾತ ಕೊಡ್ಲ ರೋಡ್ ರಿಪೇರಿ ಆನುಂಡತೆ.
ಬಂಕರಿಂಗ್ ಲೋಡ್ ಬಂದ ಇಂಜಿನ ಹೋಗ್ಲಿಕ್ಕೆ ಅವು ಶಿಫ್ಟ್ ಹೋಗ್ಬಿಡೋದು ಒಂಜಿ ತಿಂಗಳು.
ರೋಡ್ ರಿಪೇರಿ ಆಗ್ತಾ ಇದೆ ನೋಡಿ, ಎಲ್ಲಾ ಕಡೆ ರೋಡ್ ರಿಪೇರಿ.
ಐಕ್ ರೋಡ್
ರೋಡ್ ಮೈನ್ ಆಗಿ ರಿಪೇರಿ ಆಗ್ಬೇಕಲ್ವಾ? ಎಲ್ಲ ರಿಪೇರಿ ಮಾಡ್ತಾರೆ.
ಹೊರ ಇಲ್ಲಡೆ ಹೋಗಿ ಶನಿವಾರ ಪೂರ ಒಂದು ಮಾತ್ರ.
ನೋಡಿ, ರಿಪೇರಿ ಆಗ್ತಾ ಇದೆ, ರಿಪೇರಿ ಮಾಡ್ತಾ ಇದ್ದಾರೆ.
ಮತ್ತೆ ಓಡಿಯೂರು ದ್ವಾರ.
ಒಡಿಯೂರು ದ್ವಾರ ಬಂತು.
ಒಡಿಯೂರು ನಮ್ಮನ ಮೀಟಿಂಗ್ ಪೂರ ಆಪುನು ಒಡಿಯೂರ್ದ.
ಈಗ ಒಡಿಯೂರು ದೇವಸ್ಥಾನದ ಹತ್ರ ದ್ವಾರ ಬಂತು, ಓಕೆನಾ? ದ್ವಾರ ಬಂತು, ಹೋಗು.
ಇಂಗ್ಲೇಕ್ ಆಯ್ತು ತಿಂಗು.
ಜಾತ್ರೆ ಶುರು.
ಮುರ ಅಂತತೆ.
ಆಂಡತ?
ಲೆಪ್ಪೇರು ಅಪ್ಪ ಅವರೆಲ್ಲ ಪೋತು ಪೋತುಜಿ ಅವರೆಲ್ಲ.
ದೂರ ಎಲ್ಲ ಗೊತ್ತು. ಒಡಿಯೂರಿಗೆ ನಾನು ಬಂದಿಲ್ಲ, ಫಸ್ಟ್ ಟೈಮ್ ಬರ್ತಾ ಇರೋದು.
ನಾನು ಇಲ್ಲೇ ಪುನಃ.
ನೀವು ಯಾರಾದ್ರೂ ಬಂದಿದ್ರಾ? ನಿಕ್ಲೆಲ್ಲ ಬರ್ತಾರ ಒಡಿಯೂರ್ಗು? ಬತ್ತದಿಂದ ಹೆಂಗ್ ಕೊಂಚ ಕಮೆಂಟ್ ಮಲ್ಪಲೆ, ಓಕೆನಾ? ಬಲ್ಲೆ, ನಿಕ್ಲು ಪೋತು ಜಾರ್ನ ಎಲ್ಲ ಪೊಪ್ಪೆ. ನೀವು ಹೋಗಿಲ್ಲದ ನಾ ಕರ್ಕೊಂಡು ಹೋಗ್ತೇನೆ, ಓಕೆನಾ? ಬಲ್ಲೆ ಬಲ್ಲೆ, ಪೊಯ್ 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 ಪೊಯ್.
ಬಲೆ ಬಲೆ ಗೈಸ್.
ಬಲೆ ಬಲೆ ಗೈಸ್, ಬಲೆ ಬಲೆ ಬಲೆ. ನಮ್ಮ ಒಡಿಯೂರು ದೇವಸ್ಥಾನಕ್ಕೆ ಹೋದ ಬರ್ಕ, ಕೈ ಮುಗಿದು ಬರ್ಕ. ಬಲೆ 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 ಗೈಸ್ ಅಂದಲ್ಲ ಯಾರು ಬಂದೆ. ಬಲೆ ಬಲೆ ಗೈಸ್, ರಮೇಶ್ ಅನ್ನೆ. Super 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 super.
ಅಂದು ಅಂಚನೆ.
ಜಾತ್ರೆ.
ಇವಾಗ ನೋಡಿ, ಒಡಿಯೂರು ದೇವಸ್ಥಾನಕ್ಕೆ ಬಂದಿದ್ದೇವೆ ನಾವು. ದ್ವಾರದ ಹತ್ರ ಇದ್ದೇವೆ ನೋಡಿ. ಇಲ್ಲಿ ದ್ವಾರದ ಹತ್ರ ಬಂದ್ವಿ. ಗುರುದತ್ತ ದೇವಸ್ಥಾನ ಒಡಿಯೂರು. ಯಾರೆಲ್ಲ ಬಂದಿದ್ರ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಇವಾಗ ಒಳಗಡೆ ಹೋಗ. ನೋಡಿ, ಇದು ದ್ವಾರ. ಒಡಿಯೂರು ಗುರುದತ್ತ ದೇವದತ್ತ ಸಂಸ್ಥಾನ ಒಡಿಯೂರು ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಬಲಗಾಲಿಟ್ಟು ಒಳಗಡೆ ಹೋಗೋ ನೋಡಿ. ನಾ ಫಸ್ಟ್ ಟೈಮ್ ಬರ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇದು ಒಡಿಯೂರು ದೇವಸ್ಥಾನ. ಇಲ್ಲಿ ಯಾರೆಲ್ಲ ಬಂದಿದ್ರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಇವಾಗ ಒಳಗಡೆ ಹೋಗ್ತಾ ಇದ್ದೇನೆ. ಒಳಗಡೆ ಗೊತ್ತಿಲ್ಲ ವಿಡಿಯೋ ಮಾಡಲಿಕ್ಕೆ ಬಿಡ್ತಾರಾ ಇಲ್ವಾ ಅಂತೇಳಿ ಗೊತ್ತಿಲ್ಲ, ಆದರೂ ನಾನು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇನೆ. ನಾನು ಬಂದಿದ್ದು ಫಸ್ಟ್ ಟೈಮ್ ಇಲ್ಲಿಗೆ, ಫಸ್ಟ್ ಟೈಮ್ ಬರ್ತಾ ಇರೋದು. ಬನ್ನಿ ಹೋಗೋಣ. ನೋಡಿ, ವಾಪಸ್ ಬರುವಾಗ ನಾನು ವಿಡಿಯೋ ಮಾಡ್ಕೋತೇನೆ. ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿದೆ ಅಲ್ಲ ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ. ನೋಡಿ, ಒಳಗಡೆ ಹೋಗುವಾಗ ಎಂಟ್ರೆನ್ಸಲ್ಲಿ ಗಣಪತಿ ಮತ್ತು ಹನುಮಂತ. ನೋಡಿ, ಹನುಮಂತದ ಮೂರ್ತಿ ಇದೆ, ಹಾಗೆಯೇ ರಾಮಂದು ಪ್ರತಿಷ್ಠೆ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕಣ್ಣಲ್ಲಿ ನೋಡುವಾಗಲೇ ಎಷ್ಟು ಆನಂದ. ತುಂಬ ಚೆನ್ನಾಗಿದೆ. ಒಳಗಡೆ ಹೋಗುವಾಗಲೇ ಎಷ್ಟು ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ಇದೊಂದು ಎಂಟ್ರೆನ್ಸಲ್ಲಿ ನೋಡಿ ಗಣಪತಿ, ಸ್ವಾಮಿ ಗಣಪತಿ ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೇದು ಮಾಡು ಭಗವಂತ. ಇಲ್ಲಿಂದ ನೋಡಿ, ಇಲ್ಲಿಂದ ಸೀದಾ ಎಂಟ್ರೆನ್ಸ್ ನೋಡಿ.
ಇಲ್ಲಿ ಒಳಗಡೆ ಹೋಗೋದು. ಇದೆ.
ಬೋರ್ಡ್ ಬರ್ದೇನೆ, ಬೋರ್ಡ್ ಬರ್ದೇನೆ.
ಹಾಂ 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 ನೋಡಿ ಇಲ್ಲಿ ಜೈ ಹನುಮ. ಇಲ್ಲಿ ಕಾಣಿಕೆ ಹಾಕಿದ್ದಾರೆ, ಕಾಣಿಕೆ ಇದೆ ನೀರಲ್ಲಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಎಂಟ್ರೆನ್ಸ್ ಒಳಗಡೆ. ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಹೊರಗಡೆ ಮಾತ್ರ ತೋರಿಸ್ತೇನೆ ನಾನು. ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಹೊರಗಡೆ ಮಾತ್ರ ವಿಡಿಯೋ ಮಾಡ್ಕೋಬೋದು ಇಲ್ಲಿ. ಅದಕ್ಕೋಸ್ಕರ ನಾನು ಹೊರಗೆ ಮಾತ್ರ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಓಕೆ, ನನ್ನ ಕೈಯಲ್ಲಾದಷ್ಟು ನಾನು ತೋರಿಸ್ತೀನಿ, ನನ್ನ ಕೈಯಲ್ಲಾದಷ್ಟು ತೋರಿಸ್ತೇನೆ. ನೋಡಿ, ಇದು ಅದರ ಒಳಗಡೆ. ಹಾಂ, ನಿಕ್ಲು ಉಲೈ ಪೋಲೆ ಯಾನ್ ಪಿದ ಇದಮ್ಮ ಒಳ ಉಲ ಇಜ್ಜಿ ಮುಲ್ಪ ಮಲ್ಪೋಲೆ. ಇದು ನೋಡಿ ಒಳಗಡೆ. ಒಳಗಡೆ ನಾವು ಮೊಬೈಲ್ ತಗೊಂಡಾಗಂಗಿಲ್ಲ. ಇದು ದೇವಸ್ಥಾನದ ಮುಂಭಾಗ. ಇಲ್ಲಿ ನೋಡಿ ಕಲ್ಲಿದ್ದಿದೆ ನೋಡಿ, ಕಲ್ಲಿನಲ್ಲಿ ಮಾಡುವಂಥ ದ್ವಾರ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ನೋಡಿ ಕಲ್ಲಿನಂತ ನೋಡಿ, ಜೈ ಹನುಮ. ಇಲ್ಲಿ ನೋಡಿ ಕಾಣಿಕೆಯನ್ನು ಹಾಕಿದ್ದಾರೆ ನೀರಿಗೆ, ನೋಡಿ ಕೆರೆಗೆ ಕಾಣಿಕೆ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ ನೋಡಿ. ನೋಡಿ ಅಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹನುಮಂತ. ಇಲ್ಲಿ ಜೈ ಶ್ರೀರಾಮ್, ಜೈ ಶ್ರೀರಾಮ್ ನೋಡಿ ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಕೆಲಸ ಆಗ್ತಾ ಇದೆ, ಇನ್ನು ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ನೋಡಿ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ಇವಾಗಷ್ಟೇ. ನಾವು ಹೋಗುವಾಗ ಕೆಲಸ ಆಗ್ತಾ ಇದೆ, ಓಕೆನಾ. ನೋಡಿ ಇದು ಅಂತೂ ನನಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ಇಲ್ಲಿ ಮೂರ್ತಿ ಮಾಡಿದಾರಲ್ವ, ಪ್ರತಿಷ್ಠೆ ಮಾಡಿದ್ದಾರೆ. ಇಲ್ಲಿ ಮೇಲ್ಗಡೆ ನೋಡಿ ಗಿಡಗಳು ಹೆಂಗೆ ಹೋಗ್ತಾ ಇದೆ, ಗಿಡಗಳು ಮೇಲ್ಗಡೆ ಮರ ಕಾಣುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ, ತುಂಬ ಚೆನ್ನಾಗಿದೆ ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಅಲ್ಲಿ ದೇವಸ್ಥಾನದ ಒಳಗಡೆ ನಾಗದೇವರದಿದೆ. ಇಲ್ಲಿ ನಾಗದೇವರು ನೋಡಿ, ಎಲ್ಲ ಕಡೆ ಕಲ್ಲು ಕಲ್ಲಿನಲ್ಲಿ ಮಾಡಿದಂಥ ತುಂಬ ಚೆನ್ನಾಗಿದೆ ನೋಡಿ. ಕಟ್ಟೆಗಳು ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಜೈ ಹನುಮಾನ್ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಸೂಪರ್ ಆಗಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಸೂಪರ್ ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ. ನೋಡಿ ಅಲ್ಲಿ ಹನುಮಂತ ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ಅಲ್ಲಿ ಬಾತುಕೋಳಿ, ಮೊಲ ಎಲ್ಲ ಇದೆ. ನೋಡಿ ಇದು ನೋಡಿ ಗುರು ದತ್ತ ಪೀಠ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡುವಾಗ ತುಂಬ ಆನಂದಮಯ ನಿಜವಾಗ್ಲು. ನೋಡಿ ಅವರು ಅಲ್ಲಿ ಕೂತಿದ್ದಾರೆ ನೋಡಿ, ಅವರೆಲ್ಲ ಅಲ್ಲಿ ಕೂತು ಮಾತಾಡ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಳಗಡೆ ಹೋಗಿ ಬಂದೆ, ನಿಮಗೂ ಕೈ ಮುಗ್ದೆ, ನಾನು ಕೈ ಮುಗ್ಕೊಂಡು ಬಂದೆ. ನೋಡಿ ಕುಂಕುಮ ಹಾಕ್ಕೊಂಡೆ. ನೋಡಿದ್ರಲ್ಲ ಫ್ರೆಂಡ್ಸ್. ಓ
ನರ್ಸರಿ ಚಿಕ್ಕದು ಕೆಲಸದ ಮರ.
ಓ ಕಲ್ಸದ ಮರ.
ಅಲ್ಲ.
ಅವ್ರು ಹೋಗ್ತಾ ಇದ್ದಾರೆ, ನಾವು ಹೊರಡು ಆಯ್ತಾ. ಇವಾಗ ಕೈ ಮುಗ್ದುಕೊಂಡು ಹೊರಟ್ವಿ ನಾವು, ರಿಟರ್ನ್ ಹೋಗುವ. ಗಂಟೆ ಮಧ್ಯಾಹ್ನ ಆಗ್ತಾ ಬಂತು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಎಲ್ಲ ಕೆಲಸ ಆಗ್ತಾ ಇದೆ, ಎಲ್ಲ ಕಡೆ ಕೆಲಸ ಆಗ್ತಾ ಇದೆ. ನಾನು ಮಾತಾಡ್ತಾ ಮಾತಾಡ್ತಾ ನಾನು ದಾರಿ ತಪ್ಪಿ ಮೊಬೈಲ್ ಇಟ್ಕೊಂಡು ಈ ಸೈಡ್ ಬಂದುಬಿಟ್ಟೆ. ಈ ಸೈಡ್ ಹೋಗುವ. ಓಕೆನಾ?
ಇನ್ನು ಹೋಗುವ. ನೋಡಿ, ಇಲ್ಲಿ ಒಂದು ಆಲದ ಮರ, ಹಲಸಿನಕಾಯಿ ಮರ, ಹಲಸಿನಕಾಯಿ ಮರ, ಆಲದ ಮರ ಅಲ್ಲ. ನೋಡಿ, ತುಂಬ ಬಗೆಯ ಮರಗಳಿವೆ. ಆದರೆ ಎಲ್ಲ ಸೀಟಿಗಿಂತ ಮೇಲೆ ಹೋಗಿದೆ ನೋಡಿ, ಸೀಟಿಗಿಂತ ಮೇಲೆ ಹೋಗಿದೆ ತುಂಬ. ಹಲಸಿನ ಮರ ಅಂತೂ ಸ್ಟ್ರೈಟ್ ಆಗಿ ತುಂಬ ಚೆನ್ನಾಗಿದೆ ಮೇಲ್ಗಡೆ, ಸೀಟ್ ಮೇಲೆ ಇತ್ತು. ಇವರು ಹೋದ್ರು, ನಾನು ಮಾತ್ರ ಇಲ್ಲೇ ಬಾಕಿ ವಿಡಿಯೋ ಮಾಡ್ತಾ ಮಾಡ್ತಾ. ನೋಡಿ, ಇಲ್ಲಿ ಕೆರೆ ಇದೆ ನೋಡಿ. ನೋಡಿ, ಇದು ಕೆರೆ. ನೋಡಿ, ಅಲ್ಲಿ ಜೈ ಹನುಮ ರಾಮ ಇದ್ದಾರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡಿ, ಗ್ರೀನ್ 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 ಇದೆ. ಈಗ ನಾವು ಬಂದಿದ್ದು ಒಂದು ಸುತ್ತಾಯ್ತು ಇಲ್ಲಿಗೆ. ನೋಡಿ, ಈ ಗಣಪತಿ ಇದೆ ಅಲ್ವಾ, ಈ ಗಣಪತಿಯಲ್ಲಿಗೆ ನಾನು ಬಂದಿದ್ದು ಒಂದು ಸುತ್ತು ಬಂದೆ, ಒಂದು ಸುತ್ತಾಯ್ತು. ಅವ್ರು ಹೋಗಿ ಆಯ್ತು ಗಾಡಿ ಹತ್ರ, ನಾವು ಹೋಗುವ. ನೋಡಿ, ಒಂದು ಸುತ್ತು ಈ ಗಣಪತಿಯಲ್ಲಿಗೆ ಒಂದು ಸುತ್ತಾಯ್ತು ನೋಡಿ. ಇವಾಗ ಇಲ್ಲಿ ರಿಟರ್ನ್ ಹೋಗುವ. ಹೋಗೋಣ ಬನ್ನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರು ಲೈಕ್ ಕೊಡಿ. ದೇವಸ್ಥಾನ ಅಂತೂ ತುಂಬ ಅದ್ಭುತವಾಗಿದೆ. ಅದ್ಭುತ ಬಿಟ್ಟು ತುಂಬ ಕಲರ್ಫುಲ್ಲಾಗಿ ಮಾಡ್ತಾ ಇದ್ದಾರೆ, ಇನ್ನೂ ಕಲರ್ಫುಲ್ಲಾಗಿ ಮಾಡ್ತಾರೆ. ಇದು ನಿಜವಾಗ್ಲೂ ಕಲರ್ಫುಲ್ ಆಗಿದೆ, ಆದ್ರೂ ಇನ್ನೂ ಇನ್ನೂ ಮಾಡ್ತಾ ಇದ್ದಾರೆ ನೋಡಿ. ನಾವು ಹೋಗಿ ಬಂದೆ, ನೀವು ಬನ್ನಿ ಒಂದು ಸಾರಿ ಟೈಮಲ್ಲಿ, ಒನ್ ಟೈಮ್ ಬಂದು ಇಲ್ಲಿ ಕೈ ಹತ್ತಿರದಲ್ಲಿ ಬಂದರೆ ಬಂದು ಹೋಗಿ, ಓಕೆನಾ? ಇಲ್ಲಿ ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಇವಾಗ ಹೊರಗಡೆ ಬಂದಾಯಿತು. ಇನ್ನು ಗಾಡಿ ಹತ್ರ ಹೋಗುವ. ಗಾಡಿಯಲ್ಲಿ ನಿಂತಿದೆ ನೋಡಿ. ನಾನು ವಿಡಿಯೋ ಮಾಡ್ತಲ್ಲೇ ಬಾಕಿ. ಹೋಗ ಇನ್ನು ಡೈರೆಕ್ಟ್ ಮನೆಗೆ. ಒಂಚಿಡ್ದು ಬರೋಡು, ಇಂಚಿಡ್ದು ಬರೋಡು, ಅಂಚಿಡ್ದು ಬರೋಡು. ನಾವೊಂದು ದಿನ್ನುಂಡು ಆಯಿತು. ದೇವಸ್ಥಾನಕ್ಕೆ ಹೋಗಿ ಬಂದಾಯಿತು ಇವಾಗ.
3:45, 1:30 ನಾನು.
ಈಗ ಹೋಗ್ತಾ ಇದ್ದೀವಿ.
ರೂಪಾಯಿ.
ಅವು ಅವು ನಮ್ಮ ಆಯ್ಕೊಂಡು ಬಣ್ಣ ಅವತ್ತ.
ಅವತ್ತ.
ನಾನು ಒಂದು ನಾನು ನಾಲ್ಕು ಉಂಡಿ.
ಒಂದೇನಾ?
ಹಾಂ, ನಾನು ಉಂಡಿ ಇಟ್ಲ ಹೋದೆವು.
ಶೇ.
ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿದೆ. ಬಿಸಿಲ ಕೊಡ ಚಳಿ ಇತ್ತು. ಕೋಡನಾ ಬಲ್ಪುಗು ಚಳಿ ಕೊಡತು. ಬಲ್ಪು ಬಣ್ಣಗ ಚಳಿ ಇತ್ತು. ಇತ್ತೆ ದೊಂಬು ಬಣ್ಣ ಸೂತಲ್ಲ ಕೊಂಡು.
ದೊಂಬು ಅಂಚೆ.
ಧೂಳು ಧೂಳು, ರೋಡ್ ರಿಪೇರಿ.
ಕೊಡ್ಲ ಗಾಳಿ ಬುರ್ಲಿ.
ಇಚ್ಚಿ ಧೂಳತ್ತಿ ಅನ್ಪವನ್ನ. ನೋಡಿದ್ರಲ್ವ, ಇವಾಗ ಬರ್ತಾ ಇದ್ದೀವಿ. ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ರು ಅವ್ರಿಗೆಲ್ರಿಗೂ thank you so much. Bye bye. Next ವಿಡಿಯೋದಲ್ಲಿ ಬರುವ, ಓಕೆನಾ? Thank you. Bye ಮಲ್ಪು, boy ಮಲ್ಪು, boy boy ಬನ್ನಿ. Hi guys.
Bye guys.
Bye guys.
YouTube.
ಹೊಸ ವಿಡಿಯೋದೊಂದಿಗೆ ನೆಕ್ಸ್ಟ್ ಟೈಮ್ ಸಿಗುವ. ಬಾಯ್ನಾ. ಸೆಕೆ ಸೆಕೆ ತುಂಬ ತುಂಬ ತುಂಬ.
ನೀರು.